ಮಹಿಳೆಯರು ಸಂಘಟಿತರಾಗಲು ಮಹಾದೇವಪ್ಪ ದಂಡಿನ್ ಕರೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ದೇಶದಲ್ಲಿ ಸದಾಕಾಲ ಒಂದಲ್ಲ ಒಂದು ವಿಷಯಗಳ ಮೇಲೆ ಮಹಿಳೆಯರು ರಾಜ್ಯ ಮತ್ತು ದೇಶಾದ್ಯಂತ ಟೀಕೆಗೆ ಒಳಗಾಗುತ್ತಾರೆ. ಹೀಗಾಗಿ ಮಹಿಳೆಯರು ಸಂಘಟಿತರಾಗಬೇಕು ಎಂದು ತಾಲೂಕು ಪಂಚಾಯತ್ ಮಾಜಿ ಸದಸ್ಯರು ಮತ್ತು ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರಾದ ಮಹಾದೇವಪ್ಪ ದಂಡಿನ್ ಕರೆ ನೀಡಿದರು. ಅವರು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕ ಆಯೋಜಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಸಿದ್ದೇಶ್ವರ ದ್ವಿತೀಯ ಪುಣ್ಯ ಸ್ಮರಣೆ ಅಂಗವಾಗಿ ಸಿದ್ದೇಶ್ವರ ಸ್ವಾಮೀಜಿಗೆ ಗುರು ನಮನ ಹಾಗೂ ರಾಜ್ಯ ಮಟ್ಟದ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಘಟಕದ ಧಾರವಾಡ ಇವರ ಬಿಜಾಪುರ ಶ್ರೀ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಗಳಿಗೆ ದ್ವಿತೀಯ ಪುಣ್ಯ ಸ್ಮರಣೆ ಅಂಗವಾಗಿ ರಾಜ್ಯ ಮಟ್ಟದ ಕವಿಗೋಷ್ಠಿ, ಭಕ್ತಿಗೀತೆ, ಸಂಗೀತ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಮಂಜುಳಾ ಅವರೇ ಹಾಗೂ ಜಯ ಕರ್ನಾಟಕ ಜಿಲ್ಲಾ ಅಧ್ಯಕ್ಷರಾದಂಥ ಆತ್ಮೀಯರಂಥ ಬಸವರಾಜ್ ಬಡ್ಗೇರವರೇ, ತುಕಾರಾಮ್ ಮೋಹಿತ್ ಅವರೇ ಹಾಗೂ ಯಾವತ್ತು ನಮ್ಮೆಲ್ಲ ಮಹಿಳಾ ಘಟಕದ ಪದಾಧಿಕಾರಿಗಳು ಹಾಗೂ ಯಾವತ್ತು ನಮ್ಮ ತಾಲೂಕಾ ಅಧ್ಯಕ್ಷರು ಹಾಗೂ ವಿಜಯ ಕರ್ನಾಟಕದ ಎಲ್ಲ ಸಿಬ್ಬಂದಿ ವರ್ಗದವರು. ಅವರು ಸಿದ್ದೇಶ್ವರ ಸ್ವಾಮೀಜಿಯವರು ಅಂತಂದ್ರೆ ತಮ್ಗೆಲ್ಲರಿಗೂ ಗೊತ್ತಿತ್ತು ಮಾತೈತೆ ಅವ್ರ ಎಂಥವ್ರನ್ನು. ಅದಕ್ಕೆ ತಾವೆಲ್ಲರೂ ಬಹಳ ಭಕ್ತಿಯಿಂದ ಈ ಮಹಿಳಾ ಘಟಕದ ಒಂದು ಕಾರ್ಯಕ್ರಮಕ್ಕ ನಿಮ್ನೆಲ್ಲಾರನ್ನೂ ಆಹ್ವಾನ ಮಾಡಿದಾರೆ. ಅವ್ರು ಯಾಕ ಅಧ್ಯಕ್ಷರು ಆಕ್ಟಿವ್ ಇದಾರೆ, ತಾವೆಲ್ಲ ತಾಯಂದಿರನ್ನ ಕರೆಸಿ ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗ್ಬೇಕಂತಂದ್ರ ಒಂದು ಸಂಘಟನೆ ಇದ್ರ ಬರೇ ನಾವು ಸಂಘಟನೆ ಅಧ್ಯಕ್ಷರು ಆದ ಇದು ಅನ್ಸೋಕ್ಕಿಂತ ಇಂಥವೆಲ್ಲ ಒಂದು ಕೆಲವು ಸಾಧನೆಗಳದಾವ. ಇವನ್ನೆಲ್ಲ ಮಾಡಿದ್ರ ನಾವೆಲ್ಲ ಒಂದು ವಿಜಯ ಕರ್ನಾಟಕದ ಮಹಿಳಾ ಅಧ್ಯಕ್ಷರ ಅವ್ರ ಬಗ್ಗೆ ನಾವು ಭಾಳ ಹೇಳ್ಬೇಕು. ಯಾಕಂದ್ರೆ ಮಾಡಿದಾರ ಅವರೇ ಅದನ್ನೆಲ್ಲ. ಅದರ ಜೊತೆ ಇವರ ಈ ತುಕಾರಾಮ್ ಅವರು, ಆಮೇಲೆ ಉಳಿದ ನಮ್ಮ ಜಿಲ್ಲಾ ಅಧ್ಯಕ್ಷರು ಎಲ್ಲ ನಮ್ಮ ತಾಲೂಕು ಅಧ್ಯಕ್ಷರು ಹುಡುಗರು ಎಲ್ಲಾರು ಕೂಡಿ ಇಟ್ಟು ನೀಟಾಗಿ ಮಾಡಿದ್ದಾರೆ.
ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಶಿಕ್ಷಣ ಕೊಟ್ಟು ಮುನ್ನಡೆಸಬೇಕು. ಮಕ್ಕಳಿಗೆ ಆಸ್ತಿಯನ್ನ ಮಾಡುವ ಬದಲು ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಬೇಕು ಎಂದು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷರಾದ ಮಂಜುಳಾ ಕುಶಪ್ನವರ್ ಹೇಳಿದರು. ಅವರು ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದ್ರ, ಸಿದ್ದೇಶ್ವರ ಅಪ್ಪರ್ನ ನಾವು ಶಾರೀರಿಕವಾಗಿ ಕಳ್ಕೊಂಡಿರ್ಬೋದು, ಅವರು ನಮ್ಮೆಲ್ಲರ ಕವಿ ಮನಗಳಲ್ಲಿ ಆಗಿರ್ಬೋದು, ಪ್ರತಿಯೊಬ್ಬರ ಕನ್ನಡ ನಾಡಿನ ಜೀವಿಗಳಲ್ಲಿ ಅವ್ರು ನೆಲೆಯಾಗಿದ್ದಾರೆ ಅಂತ ಹೇಳ್ತೇನೆ. ಈ ವೇದಿಕೆ ಮೇಲಿರುವ ಎಲ್ಲ ಉಪಸ್ಥಿತ ಗಣ್ಯಮಾನ್ಯರಿಗೂ ನನ್ನ ನಮಸ್ಕಾರ ತಿಳಿಸುತ್ತಾ, ಕವಿಗೋಷ್ಠಿ ಮಾಡ್ಬೇಕನ್ನೋದು ನನ್ನ ಒಂದು ವರ್ಷದ ಹಿಂದಿನ ಕನಸು. ಅದು ಇವತ್ತು ನಿಮ್ಮೆಲ್ಲರ ಸಹಕಾರದಿಂದ ನನಸಾಗಿದೆ. ಅದಕ್ಕೆ ಎಲ್ಲರೂ ನೀವು ನನ್ನ ಸಹಕಾರ ಕೊಟ್ಟಿದ್ದಕ್ಕಾಗಿ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಸಂಘಟನೆ ನಡೆಸ್ಬೇಕನ್ನೋದು ಒಬ್ಬರಿಂದ ಆಗೋದಿಲ್ಲ, ಎಲ್ಲರ ಒಂದು ಸಹಕಾರ ಅವ್ರ ಕೈ ಜೋಡಿಸಿದಾರ, ಅವರಿಂದ ನಾ ಈ ಒಂದು ವೇದಿಕೆ ಮೇಲೆ ಕುಂತಾನೆ ಅಂತ ಹೇಳ್ತೇನೆ. ಸಿದ್ದೇಶ್ವರ ಅಪ್ಪಾಜಿ ಅವರಂದ್ರ ಅವರು ಕಿಶೆ ಇಲ್ಲದ ಮನುಷ್ಯ, ಅಂದ್ರ ನಡೆದಾಡುವ ದೇವರಂತ ಅವ್ರ ಪ್ರಸಿದ್ಧಿ ಆಗಿದ್ದಾರೆ. ಅಂತ ಮಹಾತ್ಮರು, ಅಂತ ಸಾಧು ಶರಣರ ನಾವು ಸನ್ಮಾರ್ಗದಲ್ಲಿ ಬದುಕಿದೇವೆ ಅಂತಂದ್ರ ಮಾನವ ಜನ್ಮ ಉದ್ದೇಶ ಏನಂದ್ರ ನಾವು ಇನ್ನೊಬ್ರಿಗೆ ಒಳ್ಳೇದ್ ಮಾಡಕ್ ಆದ್ರೂ ಕೆಟ್ಟದ್ದು ಬಯಸಬಾರ್ದು ಅನ್ನೋದು. ನಮ್ಮಿಂದ ಎಷ್ಟು ಕೈಲಾದ ಸಹಾಯ ಆಗತ್ತ ಸಮಾಜ ಸೇವೆಯನ್ನು ಮಾಡೋಣ. ಪ್ರತಿಯೊಬ್ಬ ಮನಸ್ಸಿನಲ್ಲಿ ಪ್ರೀತಿಯನ್ನು ಕಾಣೋಣ. ಯಾರಿಗೂ ನಾವು ಕೆಟ್ಟದ ಬಯಸಿದ ಹಾಗೆ ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಮಕ್ಕಳಿಗೆ ನಾವು ಆಸ್ತಿ ಮಾಡಿಡೋದ್ ಬದಲು ಅವರನ್ನೇ ಈ ದೇಶದ ಆಸ್ತಿಯನ್ನಾಗಿ ಮಾಡೋಣ ಅಂತ ಹೇಳುತ್ತಾ, ಅಮ್ಮ ಎಂದು ನಾ ಕೂಗಿ ಕರೆದಾಗ ಎಡವಿ ನಾ ಬಿದ್ದಾಗ ಅದೆಲ್ಲೋ ನೀ ಕಂಡೆ ನೆರಳ ಹಿಂದಿನ ನಿಜದಂತೆ ಮತ್ತೆ ಹುಟ್ಟಿ ಈ ಭುವಿಗೆ ಬಾರೋ ತಂದೆ. ಸಿದ್ದೇಶ್ವರ ಅಪ್ಪಾಜಿಯವರ ಯಾವುದೋ ಒಂದು ರೂಪದಲ್ಲಿ ಮತ್ತೆ ನಮಗೆ ಅವ್ರ ಜನ್ಮ ತಾಳಿ ಎಲ್ಲರ ಈ ನಮ್ಮ ಕನ್ನಡ ನಾಡಿನ ಸೂರ್ಯನಾಗಿ ಪ್ರಕಾಶವಾಗಿ ಬರ್ಲಂತ ಈ ವೇದಿಕೆ ಮುಖಾಂತರ ಕೇಳ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಕಲ್ಪತರು ಮಹಿಳಾ ಸಂಘದ ಅಧ್ಯಕ್ಷರಾದ ಆರ್ತಿ ಪಾಟೀಲ್ ಸಿದ್ದೇಶ್ವರ ಸ್ವಾಮೀಜಿ ನಡೆ ನುಡಿ ಆಚಾರ ವಿಚಾರಗಳನ್ನು ತಿಳಿಸಿದರು. ಕವಿಗೋಷ್ಠಿಯನ್ನ ಡಾಕ್ಟರ್ ವೀಣಾ ಸಂಕನಗೌಡರ್ ಉದ್ಘಾಟಿಸಿ ಮಾತನಾಡಿದರು.
ಕೆಲವರು ಬರ್ತಿದ್ರು, ಜೊತೆಗೆ ವಾದ ಮಾಡ್ಲಿಕ್ಕಂತಾನೆ ಬರ್ತಿದ್ರು. ತಾವು ನಿಮ್ಗಿನ್ನ ಜಾಸ್ತಿ ಜ್ಞಾನ ಐತೆ ಅಂತ ತೋರ್ಸ್ಕೊಳೋಕು ಅಥವಾ ಏನೋ, ಬಟ್ ಬರ್ತಿದ್ರು. ಆ ಟೈಮಿಗೆ ಅವರು ಮಾತಾಡ್ತಿರ್ಲಿಲ್ಲ, ಸುಮ್ಮನೆ ನಕ್ಕು ಹೌದಪ್ಪ ನಿಂದ ಖರೆ ಐತಿ ಅಂತ ಹೇಳಿ ಸುಮ್ಮನಾಗ್ಬಿಡ್ತಿದ್ರು. ನೀನೇ ಜ್ಞಾನಿ ಅನ್ನೋ ಹಂಗ ಅಂಥ ಇದು ವ್ಯಕ್ತಿತ್ವ ಅವರದ್ದು ಆಗಿತ್ತು.
ಕವನವನ್ನ ಚುಟುಕು ಮಾಡೋದ್ರಿಂದ ಒಂದೇನು ಅಡ್ವಾಂಟೇಜ್ ಅಂತಂದ್ರ, ಯಾವಾಗ ನಮ್ಮ ಮನಸ್ಸಿನೊಳಗೆ ಯಾವುದೋ ಒಂದು ಆಲೋಚನೆ ಬರ್ತದಲ್ಲ, ತಕ್ಷಣ ನಾವು ಅದನ್ನ ನೋಟ್ ಡೌನ್ ಮಾಡ್ಕೊಳ್ಬೋದು. ಆ ಒಂದು ಅಡ್ವಾಂಟೇಜ್ ನಾಟಕ ಬರೆಯುವಂಥವ್ರಿಗೆ, ಕತೆ ಕಾದಂಬರಿ ಬರೆಯುವಂಥವ್ರಿಗೆ ಇಲ್ಲ ಅಂತ ನನಗೆ ಅನಿಸ್ತದೆ. ಆದರೂ ನಾನೇನ್ ಮಾಡ್ತೇನೆ ಅಂದ್ರೆ, ರಾತ್ರಿ ಒಂದು ಪಕ್ಕದೊಳಗೆ ಒಂದು ಪುಸ್ತಕ, ಹಾಳೆ, ಲೈಟ್ ಇಟ್ಕೊಂಡಿರ್ತೇನೆ. ಎದ್ದು ಏನೋ ಒಂದು ವಿಚಾರ ಬಂತಂದ್ರೆ ಪಟ್ನ ಬರಿತೀನಿ. ಈಗಂತೂ ನಿಮಗೆಲ್ಲ ಗೊತ್ತದ, ಲೈಟು ಹಾಳೆ ಏನು ಬೇಕಾಗಿಲ್ಲ, ಮೊಬೈಲ್ ಇಟ್ಕೊಂಡ್ಬಿಟ್ರೆ ಸಾಕು, ಅದ್ರೊಳಗೆ ಎಲ್ಲಾನು ಮಾಡ್ಲಿಕ್ಕೆ ಬರ್ತದೆ. ನೀವೆಲ್ಲ ಹೊಸ ಜನ್ರೇಷನ್ ಮಂದಿ.
ತುಕಾರಾಂ ಮೋಹಿತ್, ಬಸವರಾಜ್ ಕುಶಪ್ನವರ್, ವಿಜಯಲಕ್ಷ್ಮಿ ಕಿತ್ತೂರ್, ರೇಖಾ ಖಜ್ಜೇರ್, ಚಂದ್ರಶೇಖರ್ ಚನಗಿ, ಬಸವರಾಜ್ ಬಡಗೇರ್ ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸುಧಾ ಕಬ್ಬೂರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಶ್ರೀನಿಧಿ ತುಂಗಭದ್ರಾ, ಶಾರದಾ ನರಸಿಂಹ, ಮಹಿಳಾ ಮಂಡಳಗಳ ಸದಸ್ಯರು ಹಾಗೂ ಯುವ ಕವಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.